ಆಟೋ ಚಾಲಕರ ದಿನ. ಯಾತಕ್ಕೆ ಇವತ್ತು ಆಟೋ ಚಾಲಕರ ದಿನ ಅಂತ ನೆನೆಸ್ಕೊಂಡಿದ್ದಾರೆ ಅಂದರೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕಲಾವಿದ ಶಂಕರ್ನಾಗ್ ಹುಟ್ಟುಹಬ್ಬದ ದಿನ ಅವನು ಮಾಡಿದ ಆಟೋ ರಾಜ ಚಿತ್ರದಕ್ಕೋಸ್ಕರ, ನೆನಪಿಗೋಸ್ಕರ, ಆಟೋ ಚಾಲಕರ ಮೇಲೆ ಇದ್ದ ಪ್ರೀತಿಗೋಸ್ಕರ ಈ ದಿನ ಆಟೋ ಚಾಲಕರ ದಿನ ಅಂತ ಘೋಷಣೆ ಮಾಡಿ ನೀವೆಲ್ಲ ಅದ್ಧೂರಿಯಾಗಿ ಈ ಸಮಾರಂಭ ಮಾಡ್ತಾ ಇದ್ದೀರ. ಶಂಕರ್ನಾಗ್ ಹಾಗೂ ನಾನು ಭಾಳ ವರ್ಷಗಳ ಸ್ನೇಹ. ಆತನಲ್ಲಿದ್ದ ಕಲಾ ಪ್ರತಿಭೆ ಬಹಳಷ್ಟು ಕನ್ನಡಿಗರಿಗೆ ಹೆಮ್ಮೆ ತರುವಂಥ ಒಂದು ಪ್ರತಿಭೆ ಆತನೆಲ್ಲ ಇತ್ತು. ಆದರೆ ಎಲ್ಲ ನಾವು ಮ್ಯಾನ್ ಪ್ರಪೋಸಸ್ ಗಾಡ್ ಡಿಸ್ಪೋಸಸ್ ಅಂತ ನಮ್ಮಲ್ಲಿ ಆಸೆ ಶಂಕರ್ನಾಗ್ ಇದನ್ನ ಇದ್ದು ಹಲವಾರು ವರ್ಷಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ಕನ್ನಡಿಗರಿಗೋಸ್ಕರ ತನ್ನ ಪ್ರತಿಭೆಯನ್ನು, ತನ್ನಲ್ಲಿದ್ದ ಯೋಜನೆಗಳು ಎಲ್ಲ 5 ವರ್ಷಗಳ ನಂತರ ಯೋಜನೆಗಳನ್ನು ಇವತ್ತು ದಿನ ಯೋಚನೆ ಮಾಡೋಂಥ ವ್ಯಕ್ತಿ ಶಂಕರ್ನಾಗ್. ಅಂಥ ವ್ಯಕ್ತಿನ ನಾವು ಕಳ್ಕೊಂಬಿಟ್ವಿ, ಅದೊಂದೇ ದುರಾದೃಷ್ಟ. ಅದೇ ಹೇಳ್ತೀವಲ್ಲ, ಎಲ್ಲನೂ ದೇವರು ಕೊಟ್ಬಿಡೋದಿಲ್ಲ, ಒಂದು ಕೊಡ್ತಾನೆ, ಒಂದು ಕಿತ್ಕೊಳ್ತಾನೆ, ಒಂದು ಕಡೆ ಸಂತೋಷ, ಒಂದು ಕಡೆ ದುಃಖ. ಇವತ್ತಿನ ದಿನ ಶಂಕರ್ನಾಗ್ ಇಷ್ಟೊಂದು ಜನರ ಪ್ರೀತಿ, ವಿಶ್ವಾಸ, ಅವರ ಮನಸ್ಸಿನಲ್ಲಿ ಆ ಕಲಾವಿದನ ಅಚ್ಚು ಇನ್ನೂ ಮರೆಯಲಾಗದ ಒಂದು ಪ್ರೀತಿ ಇದೆ ಅಂತಂದರೆ ನಾನು ಕಲಾವಿದನಾಗಿ ಹೆಮ್ಮೆ ಪಡುವಂಥ ದಿನ ಇವತ್ತು. ಈ ಸಮಾರಂಭ ಮಾಡ್ತಾ ಇರೋ ಎಲ್ಲ ಈ ರಂಗದವರಿಗೂ ಜೊತೆಗೆ ಆಟೋ ರಿಕ್ಷಾದ ಚಾಲಕರು, ನನ್ನ ಅಣ್ಣ ತಮ್ಮಂದಿರಿಗೆ ಎಲ್ಲ ಈ ಕಲಾವಿದನಾಗಿ ಈ ದಿನ ಅವನ ಹುಟ್ಟುಹಬ್ಬದ ದಿನ ಮಾಡ್ತಾ ಇರೋರು, ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ಬೇಕಾದಷ್ಟು ಕಷ್ಟಗಳಿದೆ, ಆದ್ರೂ ಒಬ್ಬ ಕಲಾವಿದರ ಮೇಲೆ ಇಟ್ಟಿರೋ ಪ್ರೀತಿ ನೋಡಿದ್ರೆ ಬಹಳ ಸಂತೋಷ. ಕಲಾವಿದರು ಅಂದರೆ ಭಾಳ ನಿಮ್ಗೆ ಗೊತ್ತಿದ್ದಂಗೆ 65 ಪೈಸೆ ನೋಡೋಕೆ ಕೊಟ್ಟರೆ ಸಿನಿಮಾ ನೋಡ್ಬೋದು. ಮುಂಚೆ ಕಷ್ಟಪಟ್ಟ ದುಡ್ಡನ್ನ ನೀವು ಕೊಟ್ಟಿರ್ತೀರ, ನಮಗೆ ಸುಖ ಸಂತೋಷ ಸಂಪತ್ತೆಲ್ಲ ಕೊಟ್ಟಿರೋರು ನೀವು, ನಿಮ್ಮ ಋಣ ಇರುತ್ತೆ. ಆದರೂ ನಮ್ಮನ್ನು ಆರಾಧ್ಯ ದೇವರು ಅಂತ ನೀವು ಸ್ಮರಿಸ್ತಿರಲ್ಲ, ಅದನ್ನು ನೋಡಿ ಅಚ್ಚರಿ ಆಗುತ್ತೆ. ಜೊತೆಗೆ ನಾವು ನಿಮ್ಮ ಮುಂದೆ ಋಣಿಯಾಗಿ ನಿಂತಿರ್ತೀವಿ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ನನ್ನನ್ನು ಕರೆಸಿ ಇವತ್ತು ನನಗಿನ್ನೂ ಸಡನ್ನಾಗಿ ಇವರು ಬಂದು ಹೇಳೋದಕ್ಕೋಸ್ಕರ 5 ನಿಮಿಷ ನಾನು ಬರ್ತೀನಿ. ನನ್ನ ಕಲಾವಿದರ ಸಂಘದ ಒಂದು 29ನೇ ತಾರೀಕು ರಾಜ್ಕುಮಾರ್ ಸ್ಮಾರಕ ಒಂದು ಲೋಕಕ್ಕೆ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಅದರ ಸಮಾರಂಭದ ಒಂದು ಚರ್ಚೆಗೋಸ್ಕರ ಎಲ್ಲ ಕಲಾವಿದರು ಸೇರಿದ್ವಿ. ಅದಾದಮೇಲೆ ಇನ್ನೂ ನನಗೆ ರಾಜ್ಯೋತ್ಸವದ ಒಂದು ಕಾರ್ಯಕ್ರಮ ಇದೆ. ಆದರೂ ಶಂಕರ್ನಾಗ್ ನನ್ನ ಮೇಲಿದ್ದ ಗೌರವ, ನಾನು ಅವನ ಮೇಲಿದ್ದ ಗೌರವ ಇವತ್ತು ನಿಮ್ಮ ಮುಂದೆ ತಂದು ನಿಲ್ಲಿಸಿದ್ದಾರೆ. ನಿಮಗೆ, ಅವ್ರಿಗೂ, ಅವರ ಕುಟುಂಬದ ಅವನ ಹೆಸರಿನಲ್ಲಿ ರಂಗಭೂಮಿ ಕಲಾವಿದ ಮೊದಲನೇದಾಗಿ, ಅವನ ಪತ್ನಿ ಧರ್ಮಪತ್ನಿ ಅರುಂಧತಿ ನಾಗ್ ಇವತ್ತು ಶಂಕರ್ನಾಗನ ಹೆಸರಿನಲ್ಲಿ ರಂಗಶಂಕರ ಅನ್ನೋ ಥಿಯೇಟರ್ನ ಕಟ್ಟಿ ಬರೀ ದೇಶದಲ್ಲೇ ಅಲ್ಲ, ಇಲ್ಲ ಕರ್ನಾಟಕದ ಪ್ರತಿಭೆಗೆ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದ ಪ್ರತಿಭೆಗಳನ್ನು ಕರ್ಕೊಂಬಂದು ಇಲ್ಲಿ ನಾಟಕೋತ್ಸವನ ಮಾಡ್ತಾ ಇದ್ದಾರೆ. ಅವರಿಗೆ, ಅವರ ಕುಟುಂಬಕ್ಕೆ ಎಲ್ಲ ರೀತಿ ಶಾಂತಿ ನೆಮ್ಮದಿ ಸಿಕ್ಕಲಿ. ಜೊತೆಗೆ ಅವರು ಏನೇ ಯೋಜನೆ ಹಾಕೊಂಡ್ರು ನಮ್ಮ ಹಾಗೂ ನಮ್ಮ ಸರ್ಕಾರದ ಬೆಂಬಲ ಇರುತ್ತೆ ಅಂತ ನಿಮಗೆ ಆಶ್ವಾಸನೆ ಕೊಟ್ಟು ನಾನು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.